ನಮಸ್ಕಾರ, ನಾನು ನಿಮ್ಮ ಡಿ ಎಂ ಗೌಡ. Achhe din ಆಯೇಗಾ, Achhe din ಆಯೇಗಾ, ಇದು ನಾನು ಹೇಳ್ತಾ ಇಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆಯ ಗೆಲುವಿನ ಹುಮ್ಮಸ್ಸಿನಲ್ಲಿದ್ದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದ್ದು, ದೇಶಕ್ಕೆ ಇಂದಿನಿಂದ ಅಚ್ಛೇ ದಿನ್ ಶುರುವಾಗ್ತಿದೆ, Achhe din ಆಯೇಗಾ ಅಂತ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಂತು, ಈ ದೇಶಕ್ಕೆ ನಿಜವಾಗ್ಲೂ ಅಚ್ಛೇ ದಿನ್ ಬಂತ ಅನ್ನೋದನ್ನ ಈ ದೇಶದ ಶ್ರೀ ಸಾಮಾನ್ಯ ಯೋಚನೆ ಮಾಡ್ಬೇಕಾಗಿದೆ. ನಾ ಖಾವೂಂಗಾ ನಾ ಖಾನೆ ದುಂಗ ಈಗೆಂದೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದ್ರು. ಈ ದೇಶದಲ್ಲಿರೋರಿಗೆ ಯಾರಿಗೂ ಕೂಡ ತಿನ್ನೋಕೆ ಬಿಡೋದಿಲ್ಲ, ನಾನೂ ತಿನ್ನಲ್ಲ, ಅವ್ರಿಗೂ ಕೂಡ ತಿನ್ನಲು ಬಿಡಲ್ಲ ಅಂತ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳಿದ್ರು. ಈ ಹೇಳಿಕೆಯಿಂದ ನಮ್ಮಂತಹ ಬಿಸಿ ರಕ್ತದ ಯುವಕರು, ನಮ್ಮ ಪ್ರಧಾನಮಂತ್ರಿಗಳು ಏನೋ ಒಳ್ಳೆ ಕೆಲಸ ಮಾಡ್ತಿದ್ದಾರ್ರಿ, ಅವರ ಬೆನ್ನಿಗೆ ನಾವೆಲ್ಲ ನಿಲ್ಲೋಣ, ಅವರಿಗೆ ಆತ್ಮಸ್ಥೈರ್ಯ ತುಂಬೋಣ ಎಂದೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಮಾಡಿದವರಲ್ಲಿ ನಾನೂ ಕೂಡ ಒಬ್ಬ ಅಂತ ಹೇಳೋಕೆ ದುಃಖ ಪಡ್ತೇನೆ. ಹಾಗಾದ್ರೆ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಹೇಳಿದ್ದೇನು, ಮೋದಿ ಅವರು ಮಾಡಿದ್ದೇನು, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಿಲ್ವಾ? ಈ ದೇಶಕ್ಕೆ ಬುಲೆಟ್ ಟ್ರೈನ್ ತರ್ತೇನೆ, ದೇಶದಲ್ಲಿರ್ತಕ್ಕಂಥ ರೈಲುಗಳು ಮಂದಗತಿಯಲ್ಲಿ ಚಲಿಸ್ತಾ ಇದೆ. ಚೀನಾ, ಜಪಾನ್, ಅಮೆರಿಕದಂತ ಮುಂದುವರಿದ ರಾಷ್ಟ್ರಗಳಲ್ಲಿ ಬಹಳಷ್ಟು ವೇಗವಾಗಿ ಗಂಟೆಗೆ ನೂರ ಐವತ್ತರಿಂದ ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ರೈಲುಗಳು ಚಲಿಸ್ತಾ ಇದೆ. ಆ ರೀತಿಯ ಪರಿಕಲ್ಪನೆಯೊಳಗಡೆ ಭಾರತದಲ್ಲಿ ನಾವು ಬುಲೆಟ್ ಟ್ರೈನ್ ಅನ್ನು ದೇಶಕ್ಕೆ ಪರಿಚಯಿಸುತ್ತೇವೆ ಎಂದು ನಮ್ಮ ಪ್ರಧಾನಮಂತ್ರಿಗಳು ಅಂದು ಹೇಳಿದ್ರು. ಹತ್ತು ವರ್ಷ ಆಯ್ತು, ದೇಶಕ್ಕೆ ಬುಲೆಟ್ ಟ್ರೈನ್ ಬಂದಿದ್ಯಾ? ಕೋವಿಡ್ ನಂತರ ದೇಶದಲ್ಲಿದ್ದಂತಹ ಬಡವರ ಬಂಡಿ ಪ್ಯಾಸೆಂಜರ್ ರೈಲ್ ಕೂಡ ಬಂದಾದವು. ಉದ್ಯೋಗ ತರ್ತೇನೆ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೇನೆ ಹೀಗೆಂದು ಹೇಳಿದ್ದಂತಹ ಪ್ರಧಾನಮಂತ್ರಿಗಳು ಶ್ರೀಯುತ ನರೇಂದ್ರ ಮೋದಿ ಅವರು. ನಿಜವಾಗ್ಲೂ ಈ ದೇಶದ ಯುವಕರಿಗೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗದಂತೆ ಹತ್ತು ವರ್ಷಗಳ ಅವಧಿಯಲ್ಲಿ ಹತ್ತು ಕೋಟಿ ಉದ್ಯೋಗ ತಂದ್ಕೊಟ್ರ? ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವ ಸರ್ಕಾರಿ ಉದ್ಯೋಗಗಳು ಮತ್ತು ಖಾಸಗಿ ಕಂಪನಿಯ ಅನೇಕ ಉದ್ಯೋಗಗಳು ಕಡಿಮೆಯಾಗಿ ಅನೇಕ ಯುವಕರು, ಕೈಯಲ್ಲಿ ಕೆಲಸ ಇದ್ದಂತಹ ಯುವಕರು ಕೂಡ ಉದ್ಯೋಗವನ್ನು ಕಳೆದುಕೊಂಡು ನಿರುದ್ಯೋಗಿಗಳಾಗಿ ಪ್ರತಿಭಟಿಸಿದ ನಿದರ್ಶನ ಈ ದೇಶದಲ್ಲಿದೆ. ಈ ಬಗ್ಗೆ ಪತ್ರಕರ್ತರೊಬ್ಬರು ಪ್ರಶ್ನಿಸಿದಾಗ ಸಂದರ್ಶನವೊಂದರಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಚೌಕಿದಾರರು ಹೀಗೆ ಹೇಳ್ತಾರೆ, ನೋಡಿ, ನಿಮ್ಮ ಸ್ಟುಡಿಯೋ ಮುಂದೆ ಕುಳಿತುಕೊಂಡು ಪಕೋಡ ಮಾರಿದ್ರೆ ದಿನಕ್ಕೆ ಇನ್ನೂರಿಂದ ಮುನ್ನೂರು ರೂಪಾಯಿ ದುಡಿಬಹುದು, ಅವಾಗ ನಿರುದ್ಯೋಗ ಸಮಸ್ಯೆ ಎಲ್ಲ ಹೋಗ್ಬಿಡುತ್ತೆ, ಎಲ್ಲರೂ ಉದ್ಯೋಗಿಗಳಾಗ್ತಾರೆ ಅಂತ ಹೇಳಿ ಈ ದೇಶದ ವಿದ್ಯಾವಂತರು, I I T ಪದವೀಧರರು ಮತ್ತು ಡಿಗ್ರಿಯನ್ನು ಮಾಡಿದವರು ಪಕೋಡ ಮಾರಿ ಅನ್ನುವ ಸಂದೇಶ ನೀಡಿದ್ರು. ಈ ದೇಶದ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಓದಿದಂತ the great prime minister Narendra Modi ಅವರು ಬೇಟಿ ಪಡಾವೋ ಬೇಟಿ ಬಚಾವೋ ಎನ್ನುವ ಅಭಿಯಾನದ ಮೂಲಕ ಸ್ತ್ರೀ ಸಬಲೀಕರಣಕ್ಕೆ ಬಹುದೊಡ್ಡ ಒತ್ತು ನೀಡುತ್ತೇನೆ ಎಂದು ಹೇಳಿದ್ರು ಪ್ರಧಾನಮಂತ್ರಿಗಳು. ಮಣಿಪುರದ ಯೋಧನ ಪತ್ನಿಯನ್ನು ಬೆತ್ತಲೆಗೊಳಿಸಿ ಅಮಾನವೀಯವಾಗಿ ನಡೆಸಿಕೊಂಡು ಬೀದಿಯಲ್ಲಿ ಮೆರವಣಿಗೆ ಮಾಡಿದರೂ ಕೂಡ ಒಂದೇ ಒಂದು ಟ್ವೀಟ್ ಮಾಡಲಿಲ್ಲ ನಮ್ಮ ಪ್ರಧಾನಮಂತ್ರಿಗಳು. ಇದು ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮನ ಉನ್ನಾವೋ ಪ್ರಕರಣ, ಹತ್ರಾಸ್ ಪ್ರಕರಣದಲ್ಲಿ ಅತ್ಯಾಚಾರಕ್ಕೆ ಒಳಗಾದಂತ ಯುವತಿಯ ಪಾರ್ಥಿವ ಶರೀರವನ್ನು ರಾತ್ರೋರಾತ್ರಿ ಕಳ್ಳರಂತೆ ಸುಟ್ಟಿದ್ದು ಕೂಡ ಶ್ರೀಯುತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸರ್ಕಾರ ಮತ್ತು ಯೋಗಿ ಮಾಡೆಲ್ ಯೋಗಿ ಮಾಡೆಲ್ ಎನ್ನುತ್ತಿರುವ ಯೋಗಿ ಆದಿತ್ಯನಾಥ್ ಅವರ ಉತ್ತರ ಪ್ರದೇಶ ಸರ್ಕಾರ ಅನ್ನೋದನ್ನು ಕೂಡ ಜನ ನೆನಪಿನಲ್ಲಿಟ್ಟಿದ್ದಾರೆ. ಅಧಿಕಾರಕ್ಕೆ ಬಂದ ನೂರು ದಿನಗಳಲ್ಲಿ ಕಪ್ಪು ಹಣವನ್ನು ವಾಪಸ್ ತರ್ತೇವೆ ಹೀಗೆಂದು ಹೇಳಿದ್ರು. ನಿಜವಾಗ್ಲೂ ಕಪ್ಪು ಹಣ ವಾಪಸ್ ಬಂತ? ಈ ಬಗ್ಗೆ ಯಂಗ್ ಪುಂಗ್ಲಿ ಖ್ಯಾತಿಯ the great ಚಕ್ರವರ್ತಿ ಸೂಲಿಬೆಲೆಯವರು ಒಂದ್ ಮಾತು ಹೇಳಿದ್ರು. ನೋಡಿ, ನಮ್ ಪ್ರಧಾನಮಂತ್ರಿಗಳು ಸ್ವಿಸ್ ಬ್ಯಾಂಕ್ ಅವ್ರ ಹತ್ರ ಮಾತಾಡಿದ್ದಾರೆ, ಯಾರ್ಯಾರು ಭಾರತದಲ್ಲಿ ಕಪ್ಪು ಹಣವನ್ನು ಇಟ್ಟಿರುವವರ ಪಟ್ಟಿ ನೀವು ಕೊಡ್ಲೇಬೇಕು, ಕೊಡದೆ ಹೋದ್ರೆ ನಾವು ಸೀರಿಯಸ್ ಆಕ್ಷನ್ ತಗೊಳ್ತೀವಿ. ಈ ಅವಾಜ್ಗೆ ಬೆಚ್ಚಿ ಬಿದ್ದಂತ ಸ್ವಿಸ್ ಬ್ಯಾಂಕ್ ಅಧಿಕಾರಿಗಳು ಹೇಗಿದ್ರು ಈ ಪುಣ್ಯಾತ್ಮ ಎರಡ್ ಸಾವಿರದ ಹತ್ತೊಂಬತ್ತರ ಮೇಲೆ ಅಧಿಕಾರಕ್ಕೆ ಬರೋದ್ ಕಷ್ಟ ಇದೆ, ಒಂದು ವೇಳೆ ಬಂದ್ರೆ ನಮ್ಮನ್ ಬಿಡೋದಿಲ್ಲ, ನಾವ್ ಹೇಗಿದ್ರು ಜೂನ್ ವರೆಗೆ ಟೈಮ್ ತಗೊಂಡ್ಬಿಡೋಣ, ಬಂದ್ರೆ ಪಟ್ಟಿ ಕೊಡೋಣ, ಬರ್ದೇ ಹೋದ್ರೆ ವಿರೋಧ ಪಕ್ಷ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಬಂದ್ರೆ ಅವರು ಈ ಪಟ್ಟಿನೇ ಕೇಳೋದಿಲ್ಲ, ಹೀಗಾಗಿ ನಾವು ಬಚಾವ್ ಆಗ್ತೀವಿ ಅಂತ ಹೇಳಿದ್ರು ಅಂತೇಳಿ ಹೆಂಗ್ ಪುಂಗ್ಲಿ ಖ್ಯಾತಿಯ ಚಕ್ರವರ್ತಿ ಸೂಲಿಬೆಲೆ ಯುವ ಬ್ರಿಗೇಡ್ ವೇದಿಕೆ ಮೇಲೆ ಪುಂಖಾನುಪುಂಖ ಹೂದಿದ್ರು. ಆದ್ರೆ ನಿಜವಾಗ್ಲೂ ಕೂಡ ಸ್ವಿಸ್ ಬ್ಯಾಂಕ್ ನಲ್ಲಿರುವ ಕಪ್ಪು ಕುಳಗಳನ್ನು, ಉದ್ಯಮಿಗಳನ್ನು, ಯಾರು ಠೇವಣಿದಾರರಿದ್ದಾರೆ ಅವರ ಹೆಸರನ್ನ ನಿಜವಾಗ್ಲೂ ಪ್ರಾಮಾಣಿಕವಾಗಿ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ತರುವ ಪ್ರಯತ್ನ ಮಾಡಿದ್ರ? ಯೋಚನೆ ಮಾಡಿ. ಕಪ್ಪು ಹಣವನ್ನು ಬಿಳಿ ಹಣವನ್ನಾಗಿ ಚುನಾವಣಾ ಬಾಂಡ್ಗಳ ಮೂಲಕ ಪಕ್ಷಕ್ಕೆ ಪರೋಕ್ಷವಾಗಿ ದೇಣಿಗೆ ಸಂಗ್ರಹಿಸಿಕೊಂಡ್ರ ಅನ್ನುವ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಹಣದುಬ್ಬರ ನಿಯಂತ್ರಿಸುತ್ತೇವೆ, ದೇಶದಲ್ಲಿರ್ತಕ್ಕಂಥ ಬಡವನಿಗೆ, ಶ್ರೀಸಾಮಾನ್ಯನಿಗೆ ಕೈಗೆಟಕುವ ದರದಲ್ಲಿ ಜೀವನೋಪಾಯ ವಸ್ತುಗಳನ್ನ ಒದಗಿಸುವ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದ್ರು ಭಾರತೀಯ ಜನತಾ ಪಕ್ಷದವರು.
ಈಗ ಅದಾಗಿದೆಯಾ? ಬೆಲೆ ಏರಿಕೆ ನಿಯಂತ್ರಣ ಮಾಡ್ತೇವೆ ಅಂತ ಹೇಳಿದ್ರು. ಪೆಟ್ರೋಲ್, ಗ್ಯಾಸ್, ಡೀಸೆಲ್ ಬೆಲೆ ಸಾರ್ವತ್ರಿಕ ದಾಖಲೆಯನ್ನು ಮುಟ್ಟಿತು. ಹನ್ನೆರಡು ನೂರು ಹದಿಮೂರು ನೂರವರೆಗೂ ಕೂಡ ಗೃಹ ಬಳಕೆಯ ಸಿಲಿಂಡರ್ ಬೆಲೆ ಹೋಯ್ತು. ಪ್ರಧಾನಮಂತ್ರಿಗಳು ಅವನ್ನ ಕಂಟ್ರೋಲ್ ಮಾಡಿದ್ರ. ನೂರ ಇಪ್ಪತ್ತು ರೂಪಾಯಿ ಲೀಟರ್ ಪೆಟ್ರೋಲ್ ಬೆಲೆ ಏರಿಕೆ ಆಯ್ತು, ಪ್ರಧಾನಮಂತ್ರಿಗಳು ಕಂಟ್ರೋಲ್ ಮಾಡಿದ್ರ. ತೊಂಬತ್ತು ನೂರರ ಗಡಿಯವರೆಗೆ ಡೀಸೆಲ್ ಬೆಲೆ ಹೋಯ್ತು, ಪ್ರಧಾನಮಂತ್ರಿಗಳು ಕಂಟ್ರೋಲ್ ಮಾಡಿದ್ರ. ನೀವೇ ಯೋಚನೆ ಮಾಡಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂದು ಸಾರ್ವಜನಿಕ ರ್ಯಾಲಿಗಳಲ್ಲಿ ತುಂಬಿದ ಸದನದಲ್ಲಿ ಮಾತನಾಡುವ ಪ್ರಚಾರ ಪ್ರಿಯ ನರೇಂದ್ರ ಮೋದಿ ಅವರು ನಿಜವಾಗ್ಲೂ ಕೂಡ ಈ ದೇಶದಲ್ಲಿ ಎಲ್ಲರನ್ನೂ ಒಳಗೊಂಡ ಎಲ್ಲರ ಸಹಕಾರದ ಆಡಳಿತ ನಡೆಸಿದ್ರ, ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ರ? ಯೋಚಿಸ್ಬೇಕಲ್ವೇ? ಈ ದೇಶದ ಕೋಮು ಸಾಮರಸ್ಯವನ್ನು, ಶಾಂತಿಯನ್ನು ಕೆಡಿಸಿದ ಕೀರ್ತಿ ನರೇಂದ್ರ ಮೋದಿ ಅವರಿಗೆ ಸಲ್ಲುತ್ತೆ. ಆರೋಗ್ಯ ವಿಮೆ ಜಾರಿಗೊಳಿಸ್ತೇವೆ ಅಂತ ಹೇಳಿದ್ರು. ಆದ್ರೆ ಜನರಲ್ಲಿದ್ದಂಥ ಮತ್ತು ಚಾಲ್ತಿಯಲ್ಲಿದ್ದಂಥ ಜೀವ ವಿಮೆಯನ್ನೇ ಕಿತ್ತುಕೊಂಡ ಖ್ಯಾತಿ ಕುಖ್ಯಾತಿ ಪ್ರಧಾನಮಂತ್ರಿಗಳಿಗೆ ಸಲ್ಲುತ್ತೆ. ನ್ಯೂ ಎಜುಕೇಶನ್ ಪಾಲಿಸಿ ತಂದ್ರು. ಈ ದೇಶದಲ್ಲಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗೆ ರೈತರ ಆದಾಯವನ್ನು ದ್ವಿಗುಣಗೊಳಿಸ್ತೇವೆ ಎಂದು ರೈತರ ಬಗ್ಗೆ ಪುಂಖಾನುಪುಂಖ ಮಾತನಾಡಿದಂತಹ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ರೈತರನ್ನು ಬೀದಿಗೆ ತಳ್ಳಿದ್ರು. ದೆಹಲಿಯ ಗಡಿಯಲ್ಲಿ ಬಹುದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಜಲಪಿರಂಗಿಯನ್ನು ಪ್ರಯೋಗ ಮಾಡ್ತಾ ಇದ್ದಾರೆ, ಅಶ್ರವಾಯುವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ, ಡ್ರೋನ್ಗಳ ಮೂಲಕ ಅವ್ರ ಮೇಲೆ ಬಾಂಬ್ಗಳ ಮಾದರಿಯನ್ನು ಉಡಾಯಿಸ್ತಾ ಇದ್ದಾರೆ. ಈ ದೇಶದ ರೈತರು ಏನಾದ್ರೂ ಭಯೋತ್ಪಾದಕರ? ಈ ದೇಶದ ಬೆನ್ನೆಲುಬು ಎಂದೇಳಿ ಎರಡನೇ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಎನ್ನುವ ಬಹುದೊಡ್ಡ ಘೋಷಣೆಯನ್ನು ರೈತರಿಗೆ ನೀಡಿದ್ರು. ಆದ್ರೆ ಈ ದೇಶದ ಪ್ರಧಾನಮಂತ್ರಿಗಳು ಅದೇ ರೈತನನ್ನು, ಅದೇ ಅನ್ನದಾತನನ್ನು ಆದಿ ಬೀದಿಯಲ್ಲಿ ಒಬ್ಬ ಚೋರನನ್ನು ನಡೆಸಿಕೊಳ್ಳುವ ರೀತಿಯಲ್ಲಿ, ಒಬ್ಬ ಡಕಾಯಿತನನ್ನು ನಡೆಸಿಕೊಳ್ಳುವ ರೀತಿಯಲ್ಲಿ, ಒಬ್ಬ ಭಯೋತ್ಪಾದಕನನ್ನು ನಡೆಸಿಕೊಳ್ಳುವ ರೀತಿಗಿಂತಲೂ ಕೀಳಾಗಿ ನಡೆಸಿಕೊಳ್ಳುತ್ತಿರುವುದು ಈ ದೇಶದ ರೈತನಿಗೆ ಮಾಡ್ತಕ್ಕಂತ ಬಹುದೊಡ್ಡ ದ್ರೋಹ. ಮೈಸೂರನ್ನು ಪ್ಯಾರಿಸ್ ಆಗಿ ಮಾಡ್ತೇವೆ, ಪ್ಯಾರಿಸ್ ಮಾದರಿಯಲ್ಲಿ ಅಭಿವೃದ್ಧಿಗೊಳಿಸ್ತೇವೆ ಅಂತ ಹೇಳಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಶ್ರೀಯುತ ನರೇಂದ್ರ ಮೋದಿ ಅವರು ಉದುದ್ದ ಭಾಷಣ ಬಿಗಿದ್ರು. ನಿಜವಾಗ್ಲೂ ಕೂಡ ಮೈಸೂರು ಪ್ಯಾರಿಸ್ ಮಾದರಿಯಲ್ಲಿ ಅಭಿವೃದ್ಧಿ ಆಯ್ತಾ? ಮೈಸೂರು ವಿಮಾನ ನಿಲ್ದಾಣದ ರನ್ವೇಗೆ ಹಣ ರಿಲೀಸ್ ಮಾಡಿದ್ರ? ಮೈಸೂರಿನಿಂದ ಕೊಡಗಿನ ಕುಶಾಲ್ ನಗರದವರೆಗೆ ರೈಲ್ವೆ ಹಳಿಗೆ ಅನುಮತಿ ಕೊಟ್ರ?
ಮೈಸೂರಿನ ಸರ್ವಾಂಗೀಣ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಬಿಡಿಗಾಸಾದ್ರೂ ನೀಡಿತಾ? ಬಳ್ಳಾರಿಯನ್ನು ಉಕ್ಕಿನ ರಾಜಧಾನಿಯನ್ನಾಗಿ ಮಾಡ್ತೇವೆ ಹೀಗೆಂದು ಹಾಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಹೇಳಿದ್ರು. ನಿಜವಾಗ್ಲೂ ಕೂಡ ಬಳ್ಳಾರಿ ಉಕ್ಕಿನ ರಾಜಧಾನಿ ಆಯ್ತಾ? ಉಕ್ಕಿನ ರಾಜಧಾನಿಯ ಬದಲು ಗಣಿ ಧೂಳಿನ ರಾಜಧಾನಿಯಾಗಿದೆ. ಅಲ್ಲಿನ ಗಣಿ ಕಾರ್ಮಿಕರು, ಪ್ರತಿಷ್ಠಿತ ಜಿಂದಾಲ್ ಕಂಪನಿಯ ಕಾರ್ಮಿಕರಿಗೆ ಸರಿಯಾದ ಇ ಎಸ್ ಐ ಆಸ್ಪತ್ರೆಯ ಸೌಲಭ್ಯ ಇಲ್ಲ, ಅವರಿಗೆ ವಸತಿ ಸೌಲಭ್ಯ ಇಲ್ಲ, ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಮೂಲಭೂತ ಸಮಸ್ಯೆಗಳಿಂದ ಸಂಡೂರು, ಹೊಸಪೇಟೆ, ಬಳ್ಳಾರಿ ಭಾಗ ನಲುಗುತ್ತಿದೆ ಗಣಿಗಾರಿಕೆಯಿಂದ. ಆ ಭಾಗವನ್ನು ಅಭಿವೃದ್ಧಿಗೊಳಿಸಿದ್ರ? ಸ್ಟೀಲ್ ಕ್ಯಾಪಿಟಲ್ ಸಿಟಿ ಬಂತ? ಯೋಚನೆ ಮಾಡಿ. ಸ್ಮಾರ್ಟ್ ಸಿಟಿ, ವಾವ್, ಎಂತಹ ಅದ್ಭುತ ಪರಿಕಲ್ಪನೆ. ಬಹುಶಃ ಈ ರೀತಿಯ ಪರಿಕಲ್ಪನೆಗಳು ನಮ್ಮ ಹೆಮ್ಮೆಯ ಚೌಕಿದಾರ ನರೇಂದ್ರ ಮೋದಿಯವರಿಗೆ ಬಿಟ್ರೆ ಬೇರೆ ಯಾರಿಗೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಂತಹ ಅದ್ಭುತ ಪರಿಕಲ್ಪನೆಯ ಶಿಲ್ಪಿ ನರೇಂದ್ರ ಮೋದಿಯವರು. ನಿಜವಾಗ್ಲೂ ಕೂಡ ಈ ದೇಶದಲ್ಲಿ, ಈ ದೇಶದ ನಗರಗಳಿಗೆ ಸ್ಮಾರ್ಟ್ ಪರಿಕಲ್ಪನೆ ವ್ಯಾಪ್ತಿಯೊಳಗೆ ಅವುಗಳನ್ನ ಸ್ಮಾರ್ಟ್ ಸಿಟಿಯಾಗಿ ಕನ್ವರ್ಟ್ ಮಾಡಿದ್ರ? ರಾಜ್ಯದ ಮೈಸೂರು, ತುಮಕೂರು, ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ ನಿಜವಾಗ್ಲೂ ಕೂಡ ಸ್ಮಾರ್ಟ್ ಸಿಟಿ ಆದ್ವಾ? ನೀವೇ ಯೋಚನೆ ಮಾಡಿ. ಸಂಸದರ ಆದರ್ಶ ಗ್ರಾಮ ಗಾಂಧಿ ಜಯಂತಿಯಂದು ಚಾಲನೆ ನೀಡಿದಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಿಜವಾಗ್ಲೂ ಕೂಡ ಸಂಸದ ಗ್ರಾಮ ಯೋಜನೆ ಅಡಿಯಲ್ಲಿ ದತ್ತು ತೆಗೆದುಕೊಂಡಂತಹ ಗ್ರಾಮಗಳನ್ನು ಅಭಿವೃದ್ಧಿಗೊಳಿಸಿದ್ರ? ಅಥವಾ ಕೇವಲ ಇದು ಪುಸ್ತಕದ ಬದನೆಕಾಯಿ ಘೋಷಣೆಗೆ ಸೀಮಿತವಾಯ್ತಾ, ಪ್ರಚಾರಕ್ಕೆ ಸೀಮಿತವಾಯ್ತಾ ಅನ್ನೋದನ್ನು ಕೂಡ ದೇಶದ ಜನ ಗಮನಿಸ್ತಾ ಇದ್ದಾರೆ. ಸ್ವಚ್ಛ ಭಾರತ, ಒಂದು ಹೆಜ್ಜೆ ಸ್ವಚ್ಛತೆಯ ಕಡೆಗೆ, ಇದನ್ನು ಕೂಡ ಗಾಂಧಿ ಜಯಂತಿ ಎಂದು ಚಾಲನೆ ನೀಡಿದ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ನಿಜವಾಗ್ಲೂ ಕೂಡ ದೇಶ ಸ್ವಚ್ಛವಾಯ್ತಾ? ಈ ಮೂಲಕ ದೇಶದ ಒಳಗಡೆ ಬಂಡವಾಳ ಹರಿದು ಬಂತ? ದೇಶದ ಎಲ್ಲ ಭಾಗ ಅಭಿವೃದ್ಧಿ ಆಯ್ತಾ? ಪೌರ ಕಾರ್ಮಿಕರಿಗೆ ಕೊಡಬೇಕಾದಂತಹ ಭತ್ಯ, ವೇತನ, ಆರೋಗ್ಯದ ಪರಿಕರಗಳು, ಸ್ವಚ್ಛತಾ ಪರಿಕರಗಳನ್ನ ನೀಡುವ ಬದಲು ಪೊರಕೆಯನ್ನ ಕೊಟ್ರು ಅವರಿಗೆ. ಕಸ ಗುಡಿಸಿ ಅಂತ ಹೇಳಿದ್ರು, ಸ್ವತಃ ಪ್ರಧಾನಮಂತ್ರಿಗಳೇ ಕಸ ಗುಡಿಸಿದ್ರು. ಆದರೆ ಈ ದೇಶದ ಪೌರ ಕಾರ್ಮಿಕನಿಗೆ ಸಲ್ಲಬೇಕಾದಂತಹ ಗೌರವ, ಮರ್ಯಾದೆ, ವೇತನ ಇವುಗಳನ್ನ ಕೊಡಬೇಕಾಗಿದ್ದಂತಹ ಶ್ರೀಯುತ ಪ್ರಧಾನಮಂತ್ರಿಗಳು ಮಾಡುವ ಕೆಲಸವನ್ನು ಮಾಡದೆ ಪ್ರಚಾರದ ಗೀಳಿಗಾಗಿ ತಾವೇ ಪೊರಕೆಗಳನ್ನಿಡಿದು ಕಸ ಗುಡಿಸಿದ್ರು. ಇದು ಈ ದೇಶದ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ನಲ್ಲಿ ಪದವಿಯನ್ನು ಪಡೆದ ವಿದ್ಯಾವಂತ ನಾಯಕನ ಆಯ್ಕೆಗಳು. ಅವರು ಹೇಳಿದ್ದು, ಮಾಡಿದ್ದು, ನೀವು ನೋಡ್ತಾ ಇರೋದು ಒಂದಕ್ಕೊಂದು ತಾಳೆಯಾಗ್ತಾ ಇದೆಯಾ? ಯೋಚಿಸಿ ಪ್ರಬುದ್ಧತೆಯಿಂದ ಆಯ್ಕೆ ಮಾಡಿ.